Hi, hello, ನಮಸ್ಕಾರ. ಸ್ಪೀಡ್ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಪ್ರೀತಿ ನಿಜಕ್ಕೂ ಕುರುಡು ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಪ್ರೀತಿಗೆ ಯಾವುದೇ ರೀತಿಯ ವಯಸ್ಸಿನ ಭೇದ ಇಲ್ಲ, ಲಿಂಗ ಭೇದ ಇಲ್ವೇ ಇಲ್ಲ, ಸಂಬಂಧಗಳ ಹಂಗಂತೂ ಇಲ್ವೇ ಇಲ್ಲ, ಮೇಲು ಕೀಳೆಂಬ ಭೇದ ಇಲ್ಲ, ಜಾತಿ ಮತ ಧರ್ಮಗಳ ಭೇದ ಇಲ್ಲ. ಇದು ಎಲ್ರಿಗೂ ಗೊತ್ತು. ಅಬ್ಬಬ್ಬಾ, ಎಂತಹ ಲವ್ ಸ್ಟೋರಿಗಳನ್ನ ಕೇಳಿಲ್ಲ ನಾವು. ವಧುವಿಗೆ ಎಂಬತ್ತೆರಡು ವರ್ಷ ಮತ್ತೆ ವರನಿಗೆ ಮೂವತ್ತಾರು ವರ್ಷ. ಇನ್ನು ಇವರಿಬ್ಬರ ನಡುವೆ ನಲವತ್ತಾರು ವರ್ಷಗಳ ವಯಸ್ಸಿನ ಅಂತರ. ಫೇಸ್ಬುಕ್ನಲ್ಲಿ ಸ್ನೇಹ ಮಾಡಿ ಆ ಸ್ನೇಹ ಪ್ರೀತಿಯಾಗಿ ಬದಲಾಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪರಸ್ಪರ ಒಪ್ಪಿಗೆ ಮೇರೆಗೆ ಮದುವೆ ಆದಂತಹ ಕತೆ ಎಲ್ರಿಗೂ ಗೊತ್ತು. ಇನ್ನು ಈ ಪ್ರೀತಿ ಅಂದ್ರೇನೆ ಹಾಗೆ ವಯಸ್ಸಿನ ಮಿತಿಗಳನ್ನ ನೋಡೋದಿಲ್ಲ ಅಥವಾ ಅದು ಸಮಾಜದ ನಿರ್ಬಂಧಗಳಿಗೆ ಭಯ ಬೀಳೋಲ್ಲ. ನೀವು ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ ನಿಮ್ಮ ಕಣ್ಣುಗಳು ಆ ವ್ಯಕ್ತಿಯನ್ನ ಬಿಟ್ಟು ಬೇರೆ ಯಾರನ್ನೂ ನೋಡೋದಿಲ್ಲ. ಒಬ್ಬರನ್ನ ಪ್ರೀತಿಸೋಕೆ ಶುರು ಮಾಡಿದ್ರೆ ಸಾಕು, ಅವರು ಎಂಥವರೇ ಆಗಿರ್ಲಿ, ಅಂದ್ರೆ ಕೆಟ್ಟವರೇ ಆದ್ರೂ ಸರಿ, ಅವನ ಕೆಟ್ಟ ಗುಣಗಳು ನಿಮ್ಮ ಕಣ್ಣುಗಳಿಗೆ ಕೆಟ್ಟ ಕಾಣಿಸೋದಿಲ್ಲ. ಅವ್ರು ಏನ್ ಮಾಡಿದ್ರೂ ಸರಿ ನಿಮ್ಗೆ ಇಷ್ಟ ಆಗತ್ತೆ. ಹಾಗೆ ವಯಸ್ಸು ಕೂಡ ಅಲ್ಲಿ ಲೆಕ್ಕಕ್ಕೆ ಬರಲ್ಲ. ನೀವು ಆಗಾಗ ಈ ತರಹದ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವಂತಹ ತುಂಬಾ ಇಂಟ್ರೆಸ್ಟಿಂಗ್ ಲವ್ ಸ್ಟೋರಿಗಳನ್ನ ನೀವು ಕೇಳಿರ್ತೀರ. ಅಂತಹ ಒಂದು ಪ್ರೇಮ ಕತೆ ಮತ್ತೊಮ್ಮೆ ಜಗತ್ತಿಗೆ ಚರ್ಚೆ ವಿಷಯ ಆಗಿದೆ. ಇದೊಂಥರ ವಿಚಿತ್ರ ಲವ್ ಸ್ಟೋರಿ. ಉತ್ತರ ಪ್ರದೇಶದ ಝಾನ್ಸಿ ಅನ್ನುವಂತಹ ಊರಿನ ನಲವತ್ತು ವರ್ಷದ ಮಹಿಳೆ, ಇಬ್ಬರು ಗಂಡು ಮಕ್ಕಳ ತಾಯಿ ಮತ್ತೆ ಇಬ್ಬರು ಮೊಮ್ಮಕ್ಕಳಿಗೆ ಅಜ್ಜಿ, ತನ್ನ ಮೂವತ್ತೈದು ವರ್ಷದ ಪ್ರೇಮಿಯೊಂದಿಗೆ ಓಡ್ ಹೋಗಿದ್ದಾರಂತೆ. ಆಕೆ ತನ್ನ ಸೊಸೆಯ ಆಭರಣಗಳು ಮತ್ತೆ ನಲವತ್ತು ಸಾವಿರ ರೂಪಾಯಿ ಹಣವನ್ನ ತನ್ನೊಂದಿಗೆ ತೆಗೆದುಕೊಂಡು ಹೋಗಿದ್ದಾಳೆ ಅಂತ ಅವಳ ಕುಟುಂಬ ಆರೋಪ ಮಾಡ್ತಾ ಇದೆ. ಆ ಮಹಿಳೆಯ ಪತಿ ನೀಡಿದಂತಹ ದೂರಿನ ಆಧಾರದ ಮೇಲೆ ಉತ್ತರ ಪ್ರದೇಶ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೂಡ ಪ್ರಾರಂಭ ಮಾಡಿದ್ದಾರೆ. ಝಾನ್ಸಿಯ ಮೌರಾಣಿಪುರ ಪ್ರದೇಶದಲ್ಲಿರುವಂತಹ ಶಾವರಿ ಅನ್ನೋ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಸುಕ್ವತಿ ಎನ್ನುವಂತಹ ಮಹಿಳೆ ತನಗಿಂತ ಐದು ವರ್ಷ ಚಿಕ್ಕವನಾಗಿರುವಂತಹ ತನ್ನ ಪ್ರಿಯಕರ ಅಮರ್ ಸಿಂಗ್ ಜೊತೆ ಪರಾರಿಯಾಗಿದ್ದಾಳೆ ಅಂತ ವರದಿ ಕೂಡ ಆಗಿದೆ. ಪೊಲೀಸ್ ಅಧಿಕಾರಿಗಳ ಪ್ರಕಾರ ಸುಕ್ವತಿ ಅವರು ಸುಮಾರು ಎರಡೂವರೆ ವರ್ಷಗಳ ಹಿಂದೆ ಮಧ್ಯಪ್ರದೇಶದ ಬಿನ್ನಲ್ಲಿ ಇಟ್ಟಿಗೆ ಗೂಡುಗಳಲ್ಲಿ ಕೆಲಸ ಮಾಡೋದಕ್ಕೆ ಹೋಗಿರ್ತಾರೆ. ಅಲ್ಲಿಯೇ ಅವರು ಬಿಹುನಿ ಗ್ರಾಮದ ನಿವಾಸಿಯಾಗಿರುವಂತಹ ಅಮರ್ ಸಿಂಗ್ ಪ್ರಜಾಪತಿ ಅವರನ್ನ ಭೇಟಿಯಾಗ್ತಾರೆ. ಒಟ್ಟಿಗೆ ಕೆಲಸ ಮಾಡ್ತಿರ್ತಾರೆ. ಇಬ್ರು ಸಹ ಪ್ರಣಯ ಸಂಬಂಧವನ್ನ ಬೆಳೆಸ್ಕೊಂಡಿರ್ತಾರೆ. ಕಾಮತ್ ಪ್ರಸಾದ್ ಅಂದ್ರೆ ಸುಕ್ವತಿ ಅನ್ನುವಂತಹ ಈ ಕತೆ ಅಜ್ಜಿ ಇದಾರಲ್ಲ, ಅವ್ರ ಗಂಡ. ಇವರಿಬ್ಬರ ಈ ಸಂಬಂಧವನ್ನ ತಿಳಿದಾಗ ಅವರು ತಮ್ಮ ಹೆಂಡತಿಯನ್ನ ಮನೆಗೆ ವಾಪಸ್ ಕರ್ಕೊಂಡ್ ಬರ್ತಾರೆ. ಆದ್ರೆ ಅವರಿಬ್ರು ಆಗಾಗ ರಹಸ್ಯವಾಗಿ ಭೇಟಿ ಆಗ್ತಾ ಇದ್ರು ಅಂತ ವರದಿ ಹೇಳ್ತಾ ಇದೆ. ಹಲವಾರು ಎಚ್ಚರಿಕೆಗಳ ಹೊರತಾಗಿಯೂ ಸಹ ಅವರ ಪತ್ನಿ ಅಮರ್ ಅವರೊಂದಿಗೆ ಸಂಪರ್ಕವನ್ನ ಉಳಿಸ್ಕೊಂಡೇ ಇರ್ತಾರೆ ಅಂತ ಕೂಡ ಅವರ ಪತಿ ಹೇಳ್ತಾ ಇದ್ದಾರೆ. ಒಂದ್ ಸಂದರ್ಭದಲ್ಲಿ ಅವಳು ಆತನೊಂದಿಗೆ ಫೋನ್ನಲ್ಲಿ ಮಾತನಾಡ್ತಿರೋದನ್ನ ಅವನು ಅವರನ್ನ ಹಿಡಿದಿದ್ದಾನೆ. ಅವಾಗ ಅವ್ರ ಗಂಡ ಮತ್ತೆ ಅವನ ಸೊಸೆಯಂದ್ರು ಸಹ ಅವಳು ಅಮರ್ನೊಂದಿಗೆ ಆಗಾಗ್ಗೆ ಮಾತನಾಡೋದನ್ನ ನೋಡಿದ್ದಾರೆ. ಇತ್ತೀಚೆಗೆ ಕಾಮತ್ ಪ್ರಸಾದ್ ತನ್ನ ಮಗನ ವೈದ್ಯಕೀಯ ಚಿಕಿತ್ಸೆಗಾಗಿ ಝಾನ್ಸಿಗೆ ಹೋಗಿದ್ದಾಗ ಸುಖ್ವತಿ ಯಾರು ಮನೆಯಲ್ಲಿ ಇಲ್ಲದನ್ನ ನೋಡ್ಕೊಂಡು ಅವಳ ಲವರ್ ಅಮರ್ ಸಿಂಗ್ ಪ್ರಜಾಪತಿಯೊಂದಿಗೆ ಓಡ್ ಹೋಗಿದ್ದಾಳೆ. ಜೊತೆಗೆ ತನ್ನ ಸೊಸೆಯಂದಿರ ಒಡವೆಗಳು, ಹಣ ಮತ್ತೆ ಇನ್ನೂ ತುಂಬಾ ಬೆಲೆ ಬಾಳುವಂತಹ ವಸ್ತುಗಳನ್ನ ಮನೆಯಿಂದ ಕದ್ದು ಪರಾರಿಯಾಗಿದ್ದಾಳೆ ಅನ್ನೋದು ತಿಳಿದು ಬಂದಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರಿ Speed News Kannada. ಸುದ್ದಿ ನಿಮ್ಮದು, ವೇಗ ನಮ್ಮದು.